ನಿಮ್ಮ ಜೊತೆಗೂ ನಾವು ಕೈ ಜೋಡಿಸ್ದೆ ಕೈ ಜೋಡಿಸ್ಕೊಂಡು ಯಾವುದೇ ತೊಂದರೆ ಯಾವುದೇ ತೊಂದರೆ ಬಂದರೆ ನಮ್ಮಿಷ್ಟು ಜನನ, ನಮ್ಮ ಹಿಂದೂ ಮಹಾಗಣಪತಿ ಏನು ಆಯೋಜಕರಿದ್ದೀವೋ ಎಲ್ಲರನ್ನೂ ಕೂಡ ನೀವು ಶಿಸ್ತು ಕ್ರಮ ತಗೋಬೋದು ನಮ್ಮ ಮೇಲೆ ಅಂತ ನಾವು ಇಲ್ಲೇ ನಿಮ್ಮ ದೃಶ್ಯ ಮಾಧ್ಯಮದ ಮುಖಾಂತರ ಹೇಳ್ತೀನಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಮತ್ತು ನಮ್ಮ ಚಿತ್ರದುರ್ಗ ಲೋಕಸಭಾ ಸದಸ್ಯರಾದಂಥ ಶ್ರೀಯುತ ಗೋವಿಂದ ಕಾರಜೋಳ ಸಾ ಕಾರಜೋಳ ಸಾಹೇಬರಲ್ಲಿ ವಿನಂತಿ ಮಾಡ್ತೀನಿ. ಸ್ವಾಮಿ, ನೀವು ಮೊನ್ನೆ ಈ ದೃಶ್ಯ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮದ ಮುಖಾಂತರ ವಿನಂತಿ ಮಾಡ್ತಾ ಇದ್ದೀನಿ, ಚಿತ್ರದುರ್ಗದಲ್ಲಿ ನೀವು ಹೇಗೆ ಮುಂದಾಳತ್ವ ತಾಂಡು ನಾವು ನಿಮ್ಮ ಹತ್ರ ಬರ್ತೀವಿ, ಏನಂದರೆ ಎಲ್ಲ ಸೌಹಾರ್ದಯುತವಾಗಿ ಆಗುತ್ತೆ ಅಂತೇಳಿ ನಾವು ನಿಮ್ಮ ಇದುವರೆಗೂ ಭೇಟಿ ಆಗಿಲ್ಲ. ನಾಳೆನೇ ನಾವು ನಿಮ್ಮನ್ನು ಬಂದು ಭೇಟಿ ಆಗೋರಿದ್ದೀವಿ. ನೀವು ಚಿತ್ರದುರ್ಗ ಶಿರಾ ಕೂಡ ನಿಮ್ಮದೇ ಕಾನ್ಸ್ಟಿಟ್ಯೂನ್ಸಿಗೆ ಸೇರಿರ್ತಕ್ಕಂಥದ್ದು. ಇಲ್ಲೂ ನಾವು ಒಂದು ಲಕ್ಷ ಮತದ ಮತನ ನಿಮಗೆ ಕೊಟ್ಟಿದ್ದೀವಿ. ಇದು ನಿಮ್ಮದೇ ಕಾನ್ಸ್ಟಿಟ್ಯೂನ್ಸಿ. ಇಲ್ಲಿ ನೀವು ಅಲ್ಲಿ ಯಾವ ರೀತಿಯಾಗಿ ನಮಗೆ ಹಿಂದೂ ಮಹಾಗಣಪತಿ ವಿಸರ್ಜನೆಗೆ ಅವಕಾಶ ಮಾಡಿಸಿದ್ರೋ, ಶಿರಾದಲ್ಲೂ ಕೂಡ ನಿಮ್ಮ ನೀವೇ ಬಂದು ಆ ಜವಾಬ್ದಾರಿ ತಗೊಂಡು ಹಿಂದೂ ಮಹಾಗಣಪತಿನ ನಿಮ್ಮ ಎಲ್ಲ ರಾಜಕೀಯ ಮುಖಂಡರುಗಳನ್ನ, ನಾವೇನು ಈ ಪಕ್ಷ ಅಂತ ಆ ಪಕ್ಷ ಅಂತ ಹೇಳ್ತಾ ಇಲ್ಲ, ಎಲ್ಲ ಸ್ಥಳೀಯ ಶಾಸಕರು ಕೂಡ ಜೊತೆಗೆ ನೀವು ಮಾತಾಡಿ ಎಲ್ಲರ ಸಹಕಾರ ತಗೊಂಡು ಅಲ್ಲಿ ಯಾವ ರೀತಿ ನೀವು ಮಾಡಿಸ್ಕೊಟ್ರೋ ಇಲ್ಲೂ ಅದೇ ರೀತಿ ಮಾಡಿಸ್ಕೊಡ್ಬೇಕು ಅಂತ ನಿಮ್ಮಲ್ಲಿ ಈ ದೃಶ್ಯ ಮಾಧ್ಯಮದ ಮುಖಾಂತರ ಕೇಳ್ಕೊಂತ ಇದ್ದೀನಿ. ಮತ್ತು ನಮ್ಮ ತಾಲೂಕಿನ ಎಲ್ಲ ಹಿಂದೂ ಭಕ್ತರಲ್ಲಿ ಕೇಳ್ತೀನಿ, ಹಿಂದೂ ಮಹಾಶಯರು ಕೇಳ್ತೀನಿ, ಏನು ಈ ಒಂದು ವಿಡಿಯೋ ಇದೆ ಇದನ್ನು ಹೆಚ್ಚೆಚ್ಚು ವೈರಲ್ ಮಾಡಿ. ಆ ದಿನ ಬೆಳಗ್ಗೆ ನಮ್ಮ ಸ್ಪೀಕರ್ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ನಮಗೆ ಇದು ಸಿಗುತ್ತೋ ಇಲ್ವೋ, ಗಣೇಶ ವಾಪಸ್ ನಾವು ಇಲ್ಲಿ ಉಳಿಸ್ಬೇಕು ಅಂದರೆ ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಲಕ್ಷೋಪದ ಆದಿ ಸಂಖ್ಯೆಯಲ್ಲಿ ನೀವು ಸೇರಿದ್ರೆ ಆ ಕಾರ್ಯಕ್ರಮ ನಾವು ಯಶಸ್ವಿ ಆಗ್ತೀವಿ ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ಕೊತೀವಿ. ಮೊದಲಿಗೆ ನಮ್ಮ ದೃಶ್ಯ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮಕ್ಕೆ ಸ್ವಾಗತವನ್ನು ಕೋರ್ತಾ, ಏನು ಈ ದಿನ ನಮ್ಮ ಶಿರಾ ಹಿಂದೂ ಮಹಾಗಣಪತಿನ ಇಪ್ಪತ್ತನೇ ತಾರೀಕು ನಾವು ವಿಸರ್ಜನೆ ಮಾಡಬೇಕು ಅಂತ ಒಂದು ಯೋಜನೆ ಮಾಡ್ಕೊಂಡಿದ್ದೀವಿ. ಈ ವಿಚಾರದಲ್ಲಿ ಮೊನ್ನೆ ನಮ್ಮ ಡಿ ವೈ ಎಸ್ ಪಿ ಆಫೀಸಲ್ಲಿ ಒಂದು ಮೀಟಿಂಗ್ ಕರೆದಿದ್ರು. ನಾವು ಅವತ್ತು ಹೇಳಿದ್ವಿ, ಇದಕ್ಕೆ ಮುಂಚೆ ನಾವು ಏನು ಹದಿಮೂರನೇ ತಾರೀಕು ವಿಸರ್ಜನೆನ ಮುಂದೂಡುತ್ತಾಗ ಸಂದರ್ಭದಲ್ಲೂ ಹೇಳಿದ್ದೀವಿ, ಚಿತ್ರದುರ್ಗದಲ್ಲಿ ಹದಿಮೂರನೇ ತಾರೀಕು ಗಣೇಶನ ಬಿಡ್ತಾರೆ, ಚಿತ್ರದುರ್ಗದಲ್ಲಿ ಯಾವ ರೀತಿ ಬಿಡ್ತಾರೋ ನಾವು ಅದೇ ರೀತಿ ಬಿಡ್ತೀವಿ ಅಂತ. ಅವತ್ತು ಕೂಡ ಅವತ್ತು ಇದೇ ಮಾತು ಹೇಳಿದ್ದೀವಿ. ಏನು ಇಡೀ ಕರ್ನಾಟಕಕ್ಕೆ ಒಂದೇ ಕಾನೂನು ಇರುತ್ತೆ ಮತ್ತು ತುಮಕೂರು ಜಿಲ್ಲೆಗೊಂದು ಚಿತ್ರದುರ್ಗ ಜಿಲ್ಲೆಗೊಂದು ಅನ್ನೋ ರೀತಿ ಕಾನೂನು ಇರಲ್ಲ, ಮಂಡ್ಯ ಮದ್ದೂರಿಗೆ ಇನ್ನೊಂದು ರೀತಿ ಇರಲ್ಲ. ಮತ್ತು ನಾವು ಇಲ್ಲಿ ಇದುವರೆಗೂ ಎಲ್ಲ ಈಗೆಲ್ಲ ಸುಧಾಕರ್ ಗೌಡರು, ಅಂಜನಪ್ಪ ಎಲ್ಲ ಹೇಳಿದಂತೆ ಶಾಂತಿ ಸೌಹಾರ್ದತೆಯಿಂದ ಸಹಬಾಳ್ವೆಯಿಂದ ಇಲ್ಲಿ ಒಂದು ಗಣೇಶನ ಪ್ರತಿಷ್ಠಾಪಿಸ್ಕೊಂಡು ನಾವು ಪೂಜೆ ಮಾಡ್ಕೊಂಡು ವಿಸರ್ಜನೆ ಮಾಡ್ಕೊಂಡು ಇದ್ದೀವಿ. ನಮಗೆ ನೀವು ಅಷ್ಟೇ ಸಹಕಾರ ಕೊಟ್ಟಿದ್ದೀರಾ, ನಾವು ಕೂಡ ನಿಮ್ಗೆ ಅಷ್ಟೇ ಸಹಕಾರ ಕೊಟ್ಟಿದ್ದೀವಿ. ನಿಮಗಿನ ಹೆಚ್ಚು ಕೆಲಸ ಮಾಡಿ ನಾವು ಅವತ್ತು ನಾವು ಅವತ್ತು ಶ್ರಮವಹಿಸಿ ನಮ್ಮ ಹುಡುಗರನ್ನ ಯಾರೇ ಆ ಥರದವ್ರು ಇದ್ದರೆ ಕಂಟ್ರೋಲ್ ಮಾಡ್ಕೊಂಡು ನಾವು ಅವತ್ತು ಸಂಪೂರ್ಣವಾಗಿ ನಿಮ್ಗೆ ಹೆಚ್ಚಿಗೆ ಸಹಾರ ಸಹಕಾರ ಕೊಟ್ಟು ನಡೆಸ್ಕೊಂಬಂದಿದ್ದೀವಿ ಇದುವರೆಗೂ ಹಿಂದೂ ಮಹಾಗಣಪತಿನ. ಆದರೆ ಈ ವರ್ಷ ಅದೇನಕ್ಕೋ ಗೊತ್ತಿಲ್ಲ, ನೀವುಗಳೇ ಈ ರೀತಿ ಹಿಂದೂ ಮಹಾಗಣಪತಿಗೆ ಅನೇಕ ಅಡೆತಡೆಗಳನ್ನು ಕೊಟ್ಟು, ಇಲ್ಲ ಇಲ್ಲಿಗೆ ಮಾಡಿಕೊಡ್ದು, ಇಲ್ಲ ಇಲ್ಲಿ ಬಾವುಟ ಕಟ್ಕೊಡ್ದು, ಇಲ್ಲ ಇಲ್ಲಿಂದ ಮುಂದಕ್ಕೆ ಹೋಗ್ಕೂಡ್ದು, ಈ ಥರ ಮೀಟಿಂಗ್ಗಳಲ್ಲಿ ಹೇಳೋದು ಎಲ್ಲ ಮಾಡ್ತಾ ಇದ್ದೀರಾ. ಯಾಕೆ ಯಾಕೆ ಇಷ್ಟು ವರ್ಷ ಏನಾದರೂ ಸಮಸ್ಯೆ ಆಗಿದೆಯಾ ಮಾಡಿಕೊಡ್ದು ಅನ್ನೋದಕ್ಕೆ? ಇಲ್ಲ ಈಗ ಏನಾದರೂ ಅಲ್ಲಿ ಮಾ ಬರ್ಕೂಡ್ದು ಅಂತ ಅಲ್ಲಿಂದ ಯಾರಾದರೂ ಇದು ಮಾಡಿದಾರಾ? ಆ ಥರ ಏನಿಲ್ವಲ್ಲ. ಹಂಗಾಗಿ ಏನು ಈ ಹಿಂದೂ ಮಹಾಗಣಪತಿ ಕೂಡ ನಿಮ್ಮೆಲ್ರಿಗೂ ಗೊತ್ತಿರ್ಬೋದು, ಹಿಂದ್ಗಡೆನೇ ನಮ್ಮ ಶಿರಾ ಈದ್ಗಾ ಮೈದಾನ ಇದೆ. ಇಲ್ಲಿಂದ ಭಾಳ ಇಲ್ಲ, ಒಂದು ಕೇವಲ ಒಂದು ನೂರು ಅಡಿ, ನೂರು ಮೀಟ್ರು ಅಲ್ಲ, ಇಲ್ಲಿಂದ ನೂರು ಅಡಿ ಹಿಂಭಾಗದಾಗೇ ಈದ್ಗಾ ಮೈದಾನ ಇದೆ. ಆ ಇದೇ ಜಾಗದಲ್ಲಿ ಹಿಂದೂ ಮಹಾಗಣಪತಿ ಇದೆ. ಇದು ಮುನ್ನೂರ ಅರವತ್ತ ನಾಲ್ಕು ದಿವಸನೂ ಇರಬೇಕಾಗುತ್ತೆ. ನೀವು ಇಪ್ಪತ್ತನೇ ತಾರೀಕು ನೀವು ಅಂದ್ಕೋಬೋದು, ನಾವೆಲ್ಲ ಸಿದ್ಧತೆ ಮಾಡಿ ಹಿಂದಾಲೆ ಒಂದ್ಸರಿ ನಾವು ವಾಪಸ್ ಕಳಿಸಿರೋ ಉದಾಹರಣೆ ಇದ್ದಾವೆ. ಅದೇ ರೀತಿ ಮುಂದೆ ನಡ್ಕೋಬೇಕಾಗುತ್ತೆ. ಗಣಪತಿ ಎಲ್ಲ ಸಿದ್ಧತೆ ಮಾಡ್ಕೊಂಡಿರ್ತೀವಿ. ನೀವು ಯಾವುದೇ ಸ್ಪೀಕರ್ನ ನಮ್ಮ ಜೊತೆ ಬಿಡದೇ ಇದ್ದರೆ, ನಾಲ್ಕು ಸ್ಪೀಕರ್ ಬಿಡದೇ ಇದ್ದರೆ, ನಾಲ್ಕು ಸ್ಪೀಕರ್ ಅಂತೆ ನಾವು ನಾಲ್ಕು ಗಾಡಿಗೆ ಇಡಬೇಕು ಅಂತ ಇರೋದನ್ನ ನೀವು ಬಿಡದೇ ಇದ್ದರೆ, ನಾವು ಸಿದ್ಧತೆ ಎಲ್ಲ ಅಲ್ಲೇ ಸ್ಥಗಿತಗೊಳಿಸಿ ಆ ಕ್ಷಣಕ್ಕೇ ನಾವು ಗಣೇಶನ ಮುಂದುವರಿಸ್ತೀವಿ. ಮುನ್ನೂರ ಅರವತ್ನಾಲ್ಕು ದಿವಸ ಮುಂದಿನ ವರ್ಷ ಗೌರಿ ಹಬ್ಬದ ದಿವಸ ಹಿಂದೂ ಮಹಾಗಣಪತಿ ವಿಸರ್ಜನೆ ಮಾಡಿ ಗಣೇಶನ ಹಬ್ಬದ ದಿವಸ ಮತ್ತೆ ಇಡ್ತೀವಿ ಅಂತ ಹೇಳಿ ಈ ಸಮಯದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಜೀನಿ ಸ್ಲಿಮ್ ರೆಫರ್ ಮಾಡ್ಬೇಕಾದ್ರೆ ಕಾರಣ ಏನಂದ್ರೆ, ವೇಟ್ ಲಾಸ್ ಸಲುವಾಗಿ ನನ್ ಬಾಳ ಜನ ಕೇಳಿದ್ರು. ಫಸ್ಟ್ ನಾನ್ ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದ್. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ. ವೇಟ್ ಜಾಸ್ತಿ ಇರೋರಲ್ಲಿ ಏನೇ ಡೌಟ್ ಇಲ್ಲದೆ ಹಂಡ್ರೆಡ್ ಪರ್ಸೆಂಟ್ ಬಳಸಬಹುದು.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.